ಸೊ ಇವತ್ತಿನ ಈವೆಂಟು ನೋಡಿದ್ದೀರಾ ನೀವೇ. ಹಿಂದ್ಗಡೆಯಿಂದ ನಮ್ಮ ಮೋಕ್ಷೇಂದ್ರ ಸರ್ ಎರಡು ಸಲ ಬೆನ್ನು ತಟ್ಟಿ ಹೇಳಿದ್ರು, ಸೂಪರ್ ಆಗಿದೆ ಸಾಂಗ್ ಅಂತ. ಸೊ ನಮ್ಗೆ ಅಲ್ಲೇ ಖುಷಿ ಆಯಿತು. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಈ ಸಾಂಗ್ ಬಗ್ಗೆ ಏನು ಹೇಳಬೇಕು ಅಂತ. ಯಾಕೆಂದರೆ ಪ್ರತಿ ಸಲ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ಮಾಡಿರೋ ಕೆಲಸ ತೋರಿಸಿರ್ತೀವಿ, ಬಟ್ ಅದ್ರ ಬಗ್ಗೆ ನಾವೇ ಏನು ಹೇಳ್ಕೊಳ್ಳೋದು ಅನ್ನೋದು ಒಂದು ಇರುತ್ತೆ. ಏನಾದ್ರು ಇಂಟ್ರಾಕ್ಷನ್ ಮಾಡಿದ್ರೆ, ಈಗ ನಿಮ್ಮ ಕಡೆಯಿಂದ ಒಂದು ಪ್ರಶ್ನೆಗಳಿತ್ತು ಅಥವಾ ಒಂದು ಎಕ್ಸ್ಪೀರಿಯನ್ಸ್ ಏನೋ ಕೇಳೋದಿತ್ತು ಅಂದರೆ ಹೇಳ್ಕೊಬೋದು. ಈಗ ಸುಮ್ಮನೆ ನಮ್ಮ ಕೆಲಸನ ನಾವೇ ಮಾತಾಡೋದು ಅಂದರೆ ಅದು ಏನೋ ಒಂಥರ ಹಿಂಸೆ ಅದು ಯಾವತ್ತೂ.
ಸರ್, ನಂದು ಒಂದೇ ಒಂದು ಪ್ರಶ್ನೆ. ಇದಕ್ಕೆ ಮುಂಚೆ ನಾವು ಒಂದು ಲವ್ ಫೇಲ್ಯೂರ್ ಸಾಂಗನ್ನ ರಿಲೀಸ್ ಮಾಡಿದ್ವಿ, ಬೇಕಿತ್ತಾ ಬೇಕಿತ್ತಾ ಅಂತ. ಫಸ್ಟ್ ಲವ್ ಆಗುತ್ತೆ, ಆಮೇಲೆ ಲವ್ ಫೇಲ್ಯೂರ್ ಆಗೋದು ಒಂದು ಸಹಜ. ಆದ್ರೆ ನೀವು ಫಸ್ಟ್ ಲವ್ ಫೇಲ್ಯೂರ್ ಮಾಡಿಸಿ ಆಮೇಲೆ ಇವಾಗ ಒಂದು ಲವ್ ಸಾಂಗ್ ಅನ್ನ ಬಿಟ್ಟಿದ್ದೀರಾ, ಏನಕ್ಕೆ ಅಂತ ಕೇಳಬಹುದಾ? ಏನ್ ಲಾಜಿಕ್ ಇದ್ರ ಹಿಂದೆ?
ಏನಿಲ್ಲ, ನಾನು ಬೇಸಿಕಲಿ ಉಪ್ಪಿ ಸರ್ ಸ್ಕೂಲಿಂದ.
ಸೊ ಎಲ್ಲ ಉಲ್ಟಾ.
ಅವ್ರು ಫಸ್ಟೇ the end ಅಂತ ತೋರಿಸ್ಬಿಟ್ಟು ಆಮೇಲೆ ಸಿನಿಮಾ ಸ್ಟಾರ್ಟ್ ಮಾಡ್ತಾರಲ್ಲ, ಸೊ ಆ ಥರ ಫಸ್ಟೇ ಲವ್ ಫೇಲ್ಯೂರ್ ತೋರಿಸಿ ಆಮೇಲೆ ಲವ್.
ಫಸ್ಟ್ ಕ್ಲೈಮ್ಯಾಕ್ಸ್, ಆಮೇಲೆ ಶುರು. ಸೊ ಈಗ ನೀವು ಯಾವ ಸಾಂಗ್ ನಿಮ್ಮ ಲೈಫಿನ ಇನ್ಸ್ಪಿರೇಷನ್ ಸರ್? ಬ್ರೇಕಪ್ ಸಾಂಗಾ ಅಥವಾ ಈ ಒಂದು ರೊಮ್ಯಾಂಟಿಕ್ ಸಾಂಗಾ?
ಏ, ಸಿಕ್ಕಾಪಟ್ಟೆ ಬ್ರೇಕಪ್ಸ್ ಆಗಿದೆ ಬಿಡಿ. ಅದ್ರಲ್ಲಿ ಯಾವುದು
ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಆಗೋಗಿ.
ಲವ್ ತುಂಬ ಆಗಿದೆ, ಬ್ರೇಕಪ್ಸು ತುಂಬ ಆಗಿದೆ, ಎರಡು ಎಕ್ಸ್ಪೀರಿಯನ್ಸ್ ಇದೆ.
ಬ್ರೇಕಪ್ ತುಂಬ ಇದೆ, ಎರಡು ಎಕ್ಸ್ಪೀರಿಯನ್ಸ್ ಇದೆ. ಓಕೆ.
ನಾನು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅನೂಪ್ ಸರ್ ಬಗ್ಗೆ ಮಾತಾಡಬೇಕು. ಇವತ್ತಿಗೂ ಸಾಂಗ್ ನಿಮಗೆ ಇಷ್ಟು ಫ್ರೆಶ್ ಆಗಿ ಸೌಂಡ್ ಆಗುತ್ತೆ ಅಂದರೆ ಅದು ಅವರ work. Entire credits goes to Anoop Seelin. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಮ್ಯೂಸಿಕ್ ಪಾರ್ಟಲ್ಲಿ ನಾನು ಹೇಳ್ತಾ ಇರೋದು. ಆ್ಯಂಡ್ ಜ್ಯೋತಿ ವ್ಯಾಸರಾಜ್ ಅಂತೇಳಿ ಅವ್ರು ಫಸ್ಟ್ ಟೈಮ್ ಲಿರಿಕ್ಸ್ ಬರೆದಿರೋದು. ನನಗೆ ಏನನ್ಸಿದ್ದು ಅಂದರೆ ಆಕೆ ಕೈಗುಣ ತುಂಬ ಚೆನ್ನಾಗಿದೆ. ಯಾಕಂದರೆ ಆಕೆ ಬರೆದಿರೋ ಎರಡು ಸಾಂಗು ಲಂಡನಲ್ಲಿ ಶೂಟ್ ಮಾಡಿದ್ದು. ಸೊ ಅವ್ರ ಕೆಲಸ ಸಾಂಗ್ ಬರ್ಸೋರು ಮೋಸ್ಟ್ಲಿ ಅಬ್ರಾಡಲ್ಲಿ ಶೂಟ್ ಮಾಡ್ಬೋದು ಅನ್ನೋ ಮೋಸ್ಟ್ಲಿ. ಸೊ ತುಂಬ ಅವರು ಚೆನ್ನಾಗಿ ಬರೆದಿದ್ದಾರೆ. ಸಂಚಿತ್ ಹೆಗಡೆ ಕೇಳಂಗೆ ಇಲ್ಲ, ತುಂಬ ಚೆನ್ನಾಗಿ ಹಾಡಿದ್ದಾರೆ. ಆ್ಯಂಡ್ ಮುರಳಿ ಮಾಸ್ಟರ್ ನಮ್ಮ ಆಸ್ಥಾನ ಕೊರಿಯೋಗ್ರಾಫರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನಿಮಗೆ ವಿಜುವಲ್ ಕ್ವಾಲಿಟಿ ನೋಡಿದ್ರೇ ಗೊತ್ತಾಗುತ್ತೆ, ಅಂದರೆ ಪ್ರೊಡ್ಯೂಸರ್ಸ್ ಏನಕ್ಕೂ ಕಮ್ಮಿ ಮಾಡಿಲ್ಲ. ಯಾವ ಲೊಕೇಶನ್ ಬೇಕೋ, ಅದು ಎಷ್ಟು ದಿನ ಶೂಟ್ ಮಾಡ್ತೀವೋ ಅಷ್ಟು ಫ್ರೀಡಮ್ ಕೊಟ್ಟಿದ್ದಾರೆ. ಆ್ಯಂಡ್ ಅದು ಸ್ಕ್ರೀನ್ ಮೇಲೆ ರಿಫ್ಲೆಕ್ಟ್ ಆಗ್ತಿದೆ ಆಲ್ರೆಡಿ. ಆ್ಯಂಡ್ ನಮ್ಮ ಲೀಡ್ ಆದಂಥ ಗುರು ಮತ್ತು ಮೃದುಲಾ ಅವ್ರಿಗೆ ಎಕ್ಸ್ಟ್ರಾ ಕ್ರೆಡಿಟ್ಸ್ ಯಾಕೆ ಅಂದರೆ, ಒಂದು -4 -6 ಏನಾಯಿತು ಟೆಂಪ್ರೇಚರು. ಕೆಲವೊಂದು ಶಾರ್ಟ್ಸ್ಗಳಲ್ಲಿ ನೀವು ನೋಡ್ಬೋದು, ಆ ಸಣ್ಣದಾಗಿ ಶಿವರಿಂಗ್ ಕಾಣುತ್ತೆ ಇಬ್ಬರಲ್ಲೂ. ಅದು because of ಅದು ಭಯ ಅಲ್ಲ, ಚಳಿ. ಸೊ ಅಂಥದ್ರಲ್ಲೇ ಅವರು ಆ ಕಾಸ್ಟ್ಯೂಮ್ಸಲ್ಲೆಲ್ಲ ಹಾಕಿ ಪರ್ಫಾರ್ಮ್ ಮಾಡಿ ತುಂಬ ಚೆನ್ನಾಗಿ ಎಕ್ಸ್ಪ್ರೆಷನ್ಸ್ನ ಎಮೋಟ್ ಮಾಡಿದ್ದಾರೆ. It's a total team work. ನಿಮಗೆ ಇಡೀ ಸಿನಿಮಾ ಇದೇ ಕ್ವಾಲಿಟಿ ಇದೆ. ಅಂದರೆ ನಿಮಗೆ ಟೋಟಲ್ ಸಿನಿಮಾ ನಾನು ಹೇಳ್ತಾ ಇರೋದು, ಈಗ ಏನು ಸಾಂಗಲ್ಲಿ ಕ್ವಾಲಿಟಿ ನೋಡೋಲ್ಲ, ಅದೇ ಕ್ವಾಲಿಟಿ ಎಂಟೈರ್ ಸಿನಿಮಾ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.